ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಬಂದಿರತಕ್ಕಂಥ ಆ ಗುರುಗಳು ಯಾರಪ್ಪ? ಪೂಜಾ ಹಿತ ಹಾಗೆ ಸುಂದರಿ ಸೇರಿಕೊಂಡು ಆಡ್ತಿರೋ ಮೆಗಾ ಡ್ರಾಮಾ ಎಂಥದ್ದು? ಭಾಗ್ಯ ಅಲ್ಲಿಗೆ ಬರ್ತಿದಾರ, ಶ್ರೇಷ್ಠ ಊರು ಸುತ್ತುತ್ತಿರೋದು ಯಾಕೆ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪೂಜಾ ಎಲ್ಲಿ ಹೋಗಿದ್ದಾಳೆ ಅನ್ನೋ ಯೋಚನೆ ಆಗ್ಬಿಟ್ಟದ ಭಾಗ್ಯಾಗ. ಏನದು ಇಲ್ಲಿಂದ ಹೊರಟೋಳು ಮನೆಗೆ ಹೋಗಿಲ್ಲ, ಯಾವಾಗ ಬೇಕಿದ್ರೂ ಹೋಗ್ತಾಳೆ ಬರ್ತಾಳೆ, ಏನು ಮಾಡ್ತಿದ್ದಾಳೆ? ನಾನು ನನ್ನ ಜುಂಜಾಟದಲ್ಲಿ ನನ್ನ ತಂಗಿ ವಿಷಯನೇ ಮರ್ತು ಬಿಟ್ಟಿದ್ದೀನಿ. ಇಷ್ಟೆಲ್ಲ ಬದಲಾಗ್ಬಿಟ್ಲು ಯಾಕೆ ಏನು ಅಂತಾನೆ ಗೊತ್ತಾಗಲಿಲ್ಲ. ಯಾಕೆ ಏನು ಅನ್ನೋದನ್ನು ತಿಳ್ಕೊಳ್ಳೇಬೇಕು. ಮೊದಲು ಮನೆಗೆ ಅವಳನ್ನ ಕರೆಸ್ಲೇಬೇಕು ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಆದರೆ ಈ ಕಡೆ ತಂಗಿ ಮಾತ್ರ ಸುಂದರಿ ಮತ್ತು ಹಿತ ಜೊತೆ ಸೇರಿಕೊಂಡಿದ್ದೆ ಹೇಗಾದರೂ ಮಾಡಿ ತನ್ನ ಅಕ್ಕನ ಬದುಕನ್ನು ಸರಿಪಡಿಸ್ಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಿದ್ದಾಳೆ. ಎಲ್ಲರಿಗೂ ಕೂಡ ಒಂದು ಸೂಪರ್ ಪ್ಲ್ಯಾನ್ ಓಡ್ದ ಸುಂದರಿಯವರು ಒಂದು ಮೆಗಾ ಪ್ಲ್ಯಾನನ್ನೇ ಕೊಟ್ಟಿದ್ದಾರೆ. ಅದನ್ನು ಹೇಗೆ ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಕೂಡ ಅವರು ಸೂಪರ್ಬಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರವಾಗಿ ಸುಂದರಿ ಶ್ರೇಷ್ಠನ ಕರ್ಕೊಂಡು ಬರಬೇಕು, ಪೂಜಾ ಭಾಗ್ಯನ ಕರೆಸ್ಬೇಕು. ಅದಕ್ಕೋಸ್ಕರನೇ ಎಲ್ಲರೂ ಕೂಡ ಅವ್ರವ್ರದ್ದೇ ಕೆಲಸದಲ್ಲಿ ನಿರತರಾಗ್ತಾರೆ. ನಂತರ ಇಲ್ಲಿ ಶ್ರೇಷ್ಠ ಮನೆಗೆ ಸುಂದರಿ ಬರ್ತಾರೆ. ಸುಂದರಿ ಬರ್ತಿದ್ದಾಗ ಈ ಕಡೆ ಶ್ರೇಷ್ಠನ ಮಾತನಾಡಿಸ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ, ನಿನ್ನ ದೋಷ ಪರಿಹಾರಕ್ಕೋಸ್ಕರ ನನ್ಗೆ ಎಷ್ಟೆಲ್ಲ ಕಷ್ಟಪಡ್ತಿದ್ದೇನೆ ಗೊತ್ತಾ ಅಂತ ಹೇಳ್ತಿದ್ರೆ, ಎಲ್ಲಿ ಹೋಗಿದ್ದೆ ಇಷ್ಟೊತ್ತು, ಹೌದು ನಿನ್ನ ಬಾಲ ಎಲ್ಲಿ ಅಂತ ಕೇಳ್ತಿದ್ರೆ, ಏನು ಬಾಲನ? ಅಯ್ಯೋ ಏನು ಬಾಲ ಅನ್ನೋರ್ ಕಡೆ ಹೋಗ್ಬಿಟ್ಯಾ? ಯಾಕೆ ಭಾಗ್ಯ ಅವತ್ತು ಕೊಟ್ಟಿದ್ದೆ ತಡ ತಿತ್ಕೊಂಡ್ಬಿಟ್ಯಾ? ತಾಂಡವನ ಬಿಟ್ಟು ಬಾಲ ಅನ್ನೋರ್ನ ಮದುವೆ ಆಗೋಕೆ ಹೋಗ್ತಿದ್ಯಾ? ಒಳ್ಳೆ ಕೆಲಸನೇ ಮಾಡ್ತಿದ್ದೀಯಾ ಬಿಡು, ಬಿಟ್ಬಿಡು ಆ ತಾಂಡವನ ಅಂತ ಹೇಳ್ತಿದ್ರೆ, ನಾನು ಬಾಲ ಅಂತ ಹೇಳಿದ್ದು ಆ ಪೂಜಾ ಬಗ್ಗೆ ಅಂತ ಹೇಳಿ, ಆ ಪೂಜೆ ಎಲ್ಗೋದ್ಲು ಏನು ಅಂತ ಗೊತ್ತಿಲ್ಲ ಅಂತ ಹೇಳಿದಾಗ ನೀನೆಲ್ಲಿ ಹೋಗಿದ್ದೆ ಇಷ್ಟೊತ್ತು ಅಂತ ಶ್ರೇಷ್ಠ ಕೇಳ್ತಿದ್ದಾರೆ. ಅದಕ್ಕೆ ನಾನು ನಿನ್ನ ದೋಷ ಪರಿಹಾರಕ್ಕೋಸ್ಕರ ಒಂದು ದೊಡ್ಡ ಗುರುಗಳ ಹತ್ರ ಹೋಗಿದ್ದೆ ಗೊತ್ತಾ, ಅವ್ರು ನಿನಗೆ ದೋಷ ಪರಿಹಾರ ಹೇಳಿದ್ದಾರೆ, ಅದ್ರ ಪ್ರಕಾರ ನೀನೇನಾದರೂ ನಡ್ಕೊಂಡ್ರೆ ಖಂಡಿತ ನೀನು ಆ ಗುರುಗಳನ್ನ ಭೇಟಿ ಮಾಡಿದ್ರೆ ನಿನ್ನ ದೋಷ ಪರಿಹಾರ ಆಗ್ಬಿಡುತ್ತೆ ಅಂದಾಗ, ಏನು ನನಗೇನೂ ಕೂಡ ಬೇಕಾಗಿಲ್ಲ ಅಂದಾಗ, ಹೌದಾ ನಿನ್ಗೆ ಎಂಥ ದೋಷ ಇದೆ ಗೊತ್ತಾ, ಅದು ಅಂತಿಂಥ ದೋಷ ಅಲ್ಲ, ಆದರೆ ನಿನ್ನ ಅಪ್ಪ ಅಮ್ಮ ನಿನ್ನ ಮೇಲಿರೋ ಪ್ರೀತಿಗೆ ಅಪ್ಪ ಅಮ್ಮ ಅಲ್ವಾ, ನನ್ನ ಮಗ್ಳಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪನೇ ಹೇಳಿದಾರೆ. ಹಾಗಂತ ನೀನು ಸುಮ್ಮನಿದ್ರೆ ದೊಡ್ಡ ಅನಾಹುತ ನಡೆದೋಗ್ಬಿಡತ್ತೆ. ಜೊತೆಗೆ ನಿನ್ನ ದೋಷ ಪರಿಹಾರಕ್ಕೋಸ್ಕರ ನೀನು ಬಾಳೆಗಿಡ ಜೊತೆ ಮದುವೆ ಆಗೋ ಅವಶ್ಯಕತೆ ಏನಿಲ್ಲ ಅಂತ ಹೇಳಿದ ತಕ್ಷಣ ನಿನ್ನ ಮಾತು ನಾನೇನು ಕೇಳೋದಿಲ್ಲ, ನನಗೆ ನಿನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಂತ ಕೂಡ ಹೇಳ್ಬಿಡ್ತಾರೆ ಶ್ರೇಷ್ಠ. ಅಯ್ಯೋ ಏನಪ್ಪ ನಮ್ಮ ಶ್ರೇಷ್ಠ ಚಿನ್ಮಿನಿ ನನ್ನ ಮುದ್ದು ಸೊಸೆಗೆ ಒಳ್ಳೇದಾಗಬೇಕು ಅಂತ ನಾನು ಇಷ್ಟೆಲ್ಲ ಮಾಡಿದ್ರೆ ನನ್ನ ಮಾತೇ ನಂಬ್ತಿಲ್ವಲ್ಲ, ಸರಿ ಆಯಿತು ಬಿಡು, ಏನಾದರೂ ಮಾಡ್ಕೊ ಆಮೇಲೆ ಎಲ್ಲರೂ ಕೂಡ ನಿನ್ನನ್ನು ಬಾಳೆಗಿಡದ ಜೊತೆ ಮದುವೆ ಆದವಳು ಡುಮ್ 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 ಅಂತ ಎಲ್ಲರೂ ಕೂಡ ಹಾಡ್ಕೋತಾರೆ. ಆಡ್ಕಿಸ್ಕೊ, ನಾನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೊಂಡಿರೋ ಥರ ನಾಟಕ ಮಾಡ್ತಾರೆ ಸುಂದ್ರಿ. ಈ ಸುಂದ್ರಿ ಏನಾದರೂ ನನ್ನ ಒಳ್ಳೇದಕ್ಕೆ ಹೇಳ್ತಿದ್ದಾಳ, ಇವಳು ಮಾತನ್ನು ಕೇಳ್ತಾ ಇದ್ರೆ ನನಗೆ ಒಳ್ಳೇದಾಗಬೇಕು ಅಂತಲೇ ಬಯಸ್ತಿದ್ದಾರೆ ಅಂತ ಅನಿಸುತ್ತೆ. ಇವಳು ಹೇಳೋದು ಕೂಡ ಸರಿನೇನ. ಆಮೇಲೆ ಬಾಳೆ ಗಿಡದ ಜೊತೆ ಮದುವೆ ಆದರೆ ಎಲ್ಲರೂ ಕೂಡ ನನ್ನ ಬಾಳೆ ಗಿಡದ ಹೆಂಡತಿ ಅಂತ ಹೇಳಿ ಆಡ್ಕೊಂಡ್ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಸುಂದ್ರಿ, ನಾನು ನಿನ್ನ ಮಾತನ್ನ ನಂಬ್ತೀನಿ, ಸರಿ ಆಯಿತು, ನಾನು ಆ ಗುರುಗಳ ಹತ್ರ ಬರ್ತೀನಿ ಅಂದಾಗ ಹೌದೌದಾ ಸರಿ ಆಯಿತು, ಬೇಗ ಹೋಗಿ ರೆಡಿಯಾಗು, ನಾವಿಬ್ಬರು ಕೂಡ ಗುರುಗಳ ಹತ್ರ ಹೋಗೋಣ. ಅವ್ರಿಗೆ ಎಷ್ಟು ಶಕ್ತಿ ಇದೆ ಗೊತ್ತಾ, ಅವರು ಎಂಥ ಗುರುಗಳು ಗೊತ್ತಾ, ಅವ್ರನ್ನ ಭೇಟಿ ಮಾಡಿದ್ರೆ ಖಂಡಿತ ನಿನ್ನ ದೋಷ ಎಲ್ಲ ಪರಿಹಾರ ಮಾಡಿಬಿಡ್ತಾರೆ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಶ್ರೇಷ್ಠ ಹೋಗಿ ರೆಡಿ ಆಗೋಕೆ ಹೋದರೆ ಈ ಕಡೆ ಭಾಗ್ಯಗೆ ಪೂಜಾ ಕಾಲ್ ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ, ಎಲ್ಲಿದ್ಯಾ ನೀನು, ಮನೆಗೂ ಹೋಗಿಲ್ವಂತೆ, ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ, ಅಯ್ಯೋ ಅಕ್ಕ ನಾನು ಇಲ್ಲಿ ಹೊರಗಡೆ ಬಂದಿದ್ದೀನಿ, ನಿನ್ನ ಒಂದು ಸಂಸಾರದಲ್ಲಿ ಎಷ್ಟೊಂದು ಜಂಜಾಟ ಸಮಸ್ಯೆಗಳಿದೆ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಒಬ್ಬರು ಮಂತ್ರವಾದಿ ಇದ್ದರು, ಅವ್ರ ಹತ್ರ ಬಂದು ಪರಿಹಾರ ಕೇಳೋಕೆ ಬಂದಿದ್ದೀನಿ, ಇಲ್ಲಿ ಒಂದು ಆಲದ ಮರ ಇದೆ ಅಲ್ಲಿ ಅಂದಾಗ ಏನು ಮಾತಾಡ್ತಿದ್ಯಾ ಪೂಜಾ, ನಿಂಗೆ ಸ್ವಲ್ಪ ಕೂಡ ಅರ್ಥ ಆಗಲ್ವಾ, ಈ ಮಂತ್ರವಾದಿ ಮಾಟ್ಗ ಯಾರೂ ಕೂಡ ಸರಿ ಇಲ್ಲ, ಅವ್ರನ್ನೆಲ್ಲ ನಂಬಿ ಯಾಕೆಂತ ಕೆಲಸ ಮಾಡ್ತಿದ್ಯಾ, ನನ್ನ ಬಗ್ಗೆ ನೀನು ಯೋಚನೆ ಬೇಡ, ನಂದನ್ನು ನಾನು ಸರಿ ಮಾಡ್ಕೋತೀನಿ, ನೀನು ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ನಂಬಬೇಡ. ಅವತ್ತು ನೀನು ಅಮ್ಮ ಇಬ್ಬರು ಕೂಡ ಹೋಗಿ ಲಡ್ಡುಗೋಸ್ಕರ ಅಷ್ಟೆಲ್ಲ ಮಾಡ್ಸೋಕೆ ಹೋದಾಗ ನಾನು ಸ್ವಲ್ಪ ಸಮಯ ಬರಲಿಲ್ಲ ಅಂದಿದ್ರೆ ಏನಾಗ್ತಿತ್ತು ಅಂತ ಗೊತ್ತಿದ್ಯಾ, ಸುಮ್ಮನೆ ಅದನ್ನೆಲ್ಲ ಮಾಡಬೇಡ, ಸುಮ್ಮನೆ ವಾಪಸ್ ಮನೆಗೆ ಬಾ ಅಂತ ಹೇಳ್ತಿದ್ರೆ, ಅಕ್ಕ ನನಗೆ ನಿನ್ನ ಮಾತುಗಳೇ ಕೇಳಿಸ್ತಲ್ಲ, ನಾನು ಹೋಗಿ ಬರ್ತೀನಿ ಆಯಿತಾ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಭಾಗ್ಯಗೆ ಅಯ್ಯೋ ನನ್ನ ತಂಗಿ ಎಲ್ಲಿ ಹೋಗ್ತಿದ್ದಾಳೆ, ಹೋಗಿ ಹೋಗಿ ಆ ಮಾಟ್ಗಾದ್ರನ್ನೆಲ್ಲ ನಂಬ್ತಿದ್ದಾಳಲ್ಲ, ಏನಪ್ಪ ಮಾಡೋದು ಅಂತ ಭಾಗ್ಯ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಪೂಜಾಗೆ ಫುಲ್ ಚೆನ್ನಾಗಿ ಗೊತ್ತದೆ, ತನ್ನ ಅಕ್ಕ ಖಂಡಿತವಾಗ್ಲೂ ತನ್ನ ತಂಗಿ ಮಂತ್ರವಾದಿ ಹತ್ರ ಹೋಗ್ತಿದ್ರೆ ಖಂಡಿತ ಹೋಗೋದಕ್ಕೆ ಅವಕಾಶ ಕೊಡೋದಿಲ್ಲ, ಬಿಡೋದಿಲ್ಲ, ಅವಳು ಹಳ್ಳಕ್ಕೆ ಬೀಳಬಾರ್ದು ಅಂತ ಬಂದು ತಡೆದೇ ತಡಿತಾಳೆ ಅನ್ನೋ ಇಂಟೆನ್ಷನಿಂದ ವಿಷಯ ತಿಳಿಸೋ ಪ್ರಯತ್ನ ಮಾಡಿರ್ತಾಳೆ ಪೂಜಾ. ಹಾಗೆಯೇ ಈ ಕಡೆ ಭಾಗ್ಯ ಕೂಡ ಮೊದಲು ಇದನ್ನೆಲ್ಲ ತಡಿಬೇಕು, ಎಲ್ಲೋ ಹೋಗ್ತಿದ್ದೇನೆ ಅಂದ್ಲು ಅವಳು ಅಂತ ನೆನಪು ಮಾಡ್ಕೋತಾರೆ. ಆಲದ ಮರದ ಹತ್ರ ಕೆಳಗಡೆ ಒಬ್ಬ ಗುರುಗಳು ಕೂತಿರ್ತಾರೆ, ಅವ್ರ ಹತ್ರ ಹೋಗ್ತಿದ್ದೀನಿ ಅಂತ ಹೇಳಿದನ್ನ ನೆನಪು ಮಾಡ್ಕೊಂಡಿದ್ದೆ. ಭಾಗ್ಯ ಕೂಡ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ನಂತರ ಹಿತ ಬರ್ತಾರೆ. ಈ ಕಡೆ ಏನಾಯಿತು ಅಂದಾಗ ಎಲ್ಲ ಕೂಡ ಸರಿ ಹೋಗಿದೆ, ಅಕ್ಕ ಬಂದೇ ಬರ್ತಾರೆ, ನಾನು ಅಕ್ಕಂಗೆ ವಿಷಯ ತಿಳಿಸಿದ್ದೀನಿ ಅಂದಾಗ ಖಂಡಿತ ಬರ್ತಾಳೆ ಅಂದಾಗ ಖಂಡಿತ ಬರ್ತಾಳೆ. ಅಕ್ಕಂಗೆ ಯಾವುದೇ ಕಾರಣಕ್ಕೂ ನಾನು ಮಂತ್ರವಾದಿ ಹತ್ರ ಹೋಗೋದು, ಅವ್ರನ್ನೆಲ್ಲ ನಂಬೋದು, ಅವಳು ಏನೂ ಕೂಡ ನಂಬಲ್ಲ, ಅವಳಿಗೆ ಇಷ್ಟ ಕೂಡ ಇಲ್ಲ, ಯಾಕಂದರೆ ಅವಳು ಯಾವುದೇ ಅಂಥವ್ರನ್ನ ಕೂಡ ನಂಬೋದಿಲ್ಲ, ಖಂಡಿತ ಅವಳು 100% ಶ್ಯೂರ್ ಬಂದೇ ಬರ್ತಾಳೆ ಅಂತ ಈ ಕಡೆ ಸುಂದ್ರಿದೆ ಯೋಚನೆ ಆಗ್ಬಿಟ್ಟಿದೆ ಅಂತ ಅನ್ಕೋತಿರ್ತಾರೆ. ಅಷ್ಟ್ರಲ್ಲಿ ಸುಂದ್ರಿ ಕಾಲ್ ಮಾಡಿ ಶ್ರೇಷ್ಠ ರೆಡಿ ಆಗೋಕೆ ಹೋಗಿದ್ದಾಳೆ, ಇನ್ನು ಸ್ವಲ್ಪ ಹೊತ್ತು ನಾನು ಕರ್ಕೊಂಡು ಬರ್ತಿದ್ದೀನಿ ಅಂದಾಗ ಹೌದಾ ಸರಿ ಆಯಿತು, ಇನ್ನೇನು ನಾವು ಕೂಡ ರೆಡಿ ಅಂತ ಹೇಳ್ತಾರೆ. ಈ ಕಡೆ ಹಿತನ ಯಾರು ಕೂತಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಪೂಜಾ ಅಂತೂ ಎದುರುಗಡೆ ಇದ್ದಾರೆ. ಈ ಕಡೆ ಒಂದು ಒಳ್ಳೆ ಕಾಸ್ಟ್ಯೂಮಲ್ಲಿ ಹಾಗೆ ಒಂದು ಒಳ್ಳೆ ಮಂತ್ರವಾದಿ ಗುರುಗಳ ಥರ, ಚೀನಿ ಸ್ವಾಮೀಜಿ ಥರ, ಫುಲ್ ಚೋ ಥರ ರೆಡಿ ಆಗಿಬಿಟ್ಟಿದ್ದಾರೆ. ಈ ಕಡೆ ಮಾತಿನ ಸ್ಟೈಲ್ ಒಂದೇ ಬದಲಾಗಬೇಕು, ಫುಲ್ ಅಂತೂ ಸೂಪರು ಸೂಪರು ಅಂತ ಹೇಳಿ ಪೂಜಾ ಟೀಟ್ ಗುರುಗಳ ಥರನೇ ಕಾಣಿಸ್ತಿದ್ದೀರಾ ಅಂತ ಹೇಳ್ತಿದ್ರೆ, ಈ ಕಡೆ ಹಾಗೆ ಒಂಥರ ಸಣ್ಣ ತಿನ್ನ ಧ್ವನಿಯಲ್ಲಿ ಮಾತಾಡಿದ್ರ ಮುಖಾಂತರ ಹಿತ ತನ್ನ ವಾಯ್ಸನ್ನು ಬದಲಾಯಿಸಿ ಮಾತಾಡ್ತಿದ್ದಾರೆ. ಬಟ್ ಇನ್ನೂ ಕೂಡ ಗುರುಗಳನ್ನ ಹೇಗೆ ಕಾಣಿಸ್ತಿದ್ದಾರೆ ಅಂತ ತೋರಿಸಿಲ್ಲ. ಬಟ್ ಆ ಗುರುಗಳು ಬೇರೆ ಯಾರೂ ಅಲ್ಲ, ಅದು ಹಿತ ಅನ್ನೋದಂತೂ ಕನ್ಫರ್ಮ್. ಬಟ್ ನಿನ್ನ ಕಾಸ್ಟ್ಯೂಮ್ ರೆಡಿ ಆಗಿದೆಯಾ ಅಂದಾಗ ನಾನಂತೂ ಸ್ವಲ್ಪ ಯಾವಾಗಲೂ ಕೂಡ ನನ್ನ ಕಾಸ್ಟ್ಯೂಮ್ ರೆಡಿ ಆಗಿರುತ್ತೆ, ಇದೇನು ನನಗೇನು ಹೊಸ್ತಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಪೂಜಾಗೂ ಒಂದು ರೋಲ್ ಇದೆ. ಆ ಕಡೆ ಭಾಗ್ಯ ಹೊರಟು ನಿಂತಿದ್ದಾರೆ. ನಂಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಅತ್ತೆ ಮಾವಂಗೆ ಇನ್ಫಾರ್ಮ್ ಮಾಡ್ತಿದ್ರೆ, ಎಲ್ಗಮ್ಮ ಹೋಗ್ತಿದ್ಯಾ ಅಂತ ಹೇಳಿದಾಗ ಇಲ್ಲೇ ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಅಡುಗೆ ಎಲ್ಲ ಮಾಡಿದ್ದೀನಿ, ಟ್ಯಾಬ್ಲೆಟ್ಸ್ ಎಲ್ಲ ಇದೆ, ತೆಗೆದುಕೊಂಡ್ಬಿಡಿ ಮಾವ ಅಂತ ಹೇಳಿ ಹೊರಡ್ತಿದ್ದಾಗ ಈ ಕಡೆ ಪೂಜಾ ಮಾವಂಗೆ ಕಾಲ್ ಮಾಡ್ತಿದ್ದಾರೆ. ಅಲ್ಲಿ ಅಕ್ಕ ಇದ್ದಾಳ ಅಂತ ಹೇಳಿದಾಗ ಇಲ್ಲ, ಅವಳು ಹೊರಟ್ಲು ಅಂತ ಹೇಳ್ತಾರೆ. Because ಹೊರಡೋಕ್ಕೂ ಮುನ್ನ ಭಾಗ್ಯ ಪೂಜಾ ಹೊರಗಡೆ ಇದ್ದಾಳಲ್ವ, ಅವಳನ್ನ ಕರ್ಕೊಂಡು ಬರಬೇಕು ಅಂತ ಹೋಗ್ತಿದ್ದೀನಿ ಅಂತಾನೆ ಹೇಳಿರ್ತಾರೆ. ಆಗ ಇಲ್ಲಿ ಕುಸ್ಮಾ ಆಂಟಿ ಕೂಡ ಮೊದಲು ಅವಳನ್ನ ಕರ್ಕೊಂಡು ಬಾ, ಅವಳಿಗೆ ಸರಿಯಾಗಿ ಬುದ್ಧಿ ಹೇಳಿ ಬುದ್ಧಿ ಕಲಿಸ್ಬೇಕು, ಇನ್ನು ಮದುವೆ ಆಗೋ ಏಜ್ ಬಂದಿದ್ದಾಯ್ತು, ಇದೇ ರೀತಿ ಆಡ್ಕೊಂಡು ಇರೋಕ್ಕಾಗತ್ತಾ, ನಿನಗೆ ಕಲ್ಸೋಕ್ಕಾಗಲಿಲ್ಲ ಅಂದರೆ ಅವಳನ್ನ ಸರಿಯಾದ ಹಾದಿಗೆ ನಾನು ತೆಗೆದುಕೊಂಡು ಬರ್ತೀನಿ ಅಂತ ಕೂಡ ಹೇಳಿರ್ತಾರೆ. ಹಾಗಾಗಿ ಅವ್ರಿಗೂ ಕೂಡ ಗೊತ್ತಿರುತ್ತೆ ಪೂಜಾನ ಹುಡ್ಕೋಕೆ ಹೋಗಿದ್ದಾಳೆ ಭಾಗ್ಯ ಕರ್ಕೊಂಡು ಬರೋದಕ್ಕೆ ಅಂತ. ಹಾಗಾಗಿ ಇಲ್ಲಿ ಪೂಜಾ ಕಾಲ್ ಮಾಡಿದಾಗ ಅವಳು ನಿನ್ನನ್ನೇ ಹುಡ್ಕೊಂಡು ಹೋದ್ಲು ಅಂತ ಹೇಳ್ತಾರೆ. ತಕ್ಷಣ ವಿಷಯ ಗೊತ್ತಾಗ್ಬಿಡುತ್ತೆ. ಹಾಗೆ ವಿಷಯ ತಿಳ್ಕೊಂಡಿದ್ದೆ ಕಾಲ್ ಕಟ್ ಮಾಡಿಬಿಡ್ತಾರೆ. ಈ ಕಡೆ ಮತ್ತೆ ಕಾಲ್ ಮಾಡ್ತಾರೆ, ಸ್ವಿಚ್ ಆಫ್ ಬರುತ್ತೆ. ನಂತರ ಈ ಕಡೆ ಯಾರದು ಅಂದಾಗ ಪೂಜಾ ಕಾಲ್ ಮಾಡಿದ್ಲು. ಇಲ್ಲಿ ಭಾಗ್ಯ ಪೂಜಾ ಹುಡ್ಕೊಂಡು ಹೋಗ್ತಾ ಇದ್ರೆ ಆ ಕಡೆ ಪೂಜಾ ಕಾಲ್ ಮಾಡಿ ಭಾಗ್ಯಕ್ಕೆ ಇದ್ದಾರ ಅಂತ ಕೇಳ್ತಿದ್ದಾಳೆ. ಏನು ನಡೀತಿದೆ, ಏನಾಗ್ತಿದೆ ಅಂತ ಗೊತ್ತಾಗ್ತಾನೆ ಇಲ್ವಲ್ಲ ಅಂತ ಇಲ್ಲಿ ಅತ್ತೆ ಮಾವ ಇಬ್ರು ಯೋಚನೆ ಮಾಡ್ತಾರೆ. ಆ ಕಡೆ ಶ್ರೇಷ್ಠ ಮತ್ತು ಸುಂದ್ರಿ ಇಬ್ರು ಕೂಡ ಕಾರಲ್ಲಿ ಹೊರಟಿದ್ದಾರೆ. ಈ ಕಡೆ ಬರ್ತಾ ಇರ್ಬೇಕಿದ್ರೆ ಈ ಕಡೆ ಸುಂದ್ರಿನ ಕರ್ಕೊಂಡು ಬರ್ತಿದ್ದೀನಿ ಅಂತ ಹೇಳ್ತಿದ್ದಾರೆ ಪೂಜಾಗೆ ಕಾಲ್ ಮಾಡಿ. ಅಲ್ಲಿ ಪೂಜಾ ಇನ್ನೂ ಕೂಡ ರೆಡಿ ಆಗಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಆಗತ್ತೆ, ನೀನು ಕರ್ಕೊಂಡು ಬರಬೇಡ, ಆಮೇಲೆ ನಮ್ಮ ಪ್ಲ್ಯಾನ್ ಎಲ್ಲ ಎಡವಟ್ಟಾಗ್ಬಿಡುತ್ತೆ ಅಂತ ಹೇಳ್ತಿದ್ರೆ ಏನಪ್ಪ ಮಾಡೋದು ಈಗ, ಹೇಗೆ ತಡೆಯೋದು ಈ ಶ್ರೇಷ್ಠನ? ಹೈ, ನಾನಂತೂ ನಟ ಭಯಂಕರಿ, ನನಗೇನಿದಲ್ಲ ಪಕ್ಕಾ ಹ್ಯಾಂಡಲ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಸುಂದ್ರಿ ದಾರಿ ತಪ್ಪಿಸ್ಕೊಂಡು ಈ ಕಡೆ ಶ್ರೇಷ್ಠಗೆ ಹೋಗೋ ದಾರಿನ ತಪ್ಪಿಸಿ ಇನ್ಯಾವುದೋ ದಾರಿಲಿ ಕರ್ಕೊಂಡು ಹೋಗಿ ಕನ್ಫ್ಯೂಷನ್ ಮಾಡಿ ಮತ್ತಿನ್ನೆಲ್ಲೋ ಕರ್ಕೊಂಡು ಬಂದು ಈ ದಾರಿಯಲ್ಲ ಆ ದಾರಿ, ಆ ದಾರಿಯಲ್ಲ ಈ ದಾರಿ ಅಂತ ಹೇಳಿ ತಿರುಗಿಸಿ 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 ಸಮಯ ವ್ಯರ್ಥ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠಗೆ ತಲೆ ಕೆಟ್ಟೋಗಿದೆ. ಜೊತೆಗೆ ಯಾರ ಜೊತೆ ಮಾತಾಡಿದೆ ಅಂತ ಕೇಳಿದಾಗ ಅಸಿಸ್ಟೆಂಟ್ ಜೊತೆ ಮಾತಾಡಿದೆ ಅಂತ ಹೇಳ್ತಿದ್ದಾರೆ. ಅವ್ರು ಅಂತಿದ್ದ ಸ್ವಾಮೀಜಿನ ತುಂಬ ಬ್ಯುಸಿಯೆಸ್ಟ್ ಸ್ವಾಮೀಜಿ, ಅವ್ರ ಅಪಾಯಿಂಟ್ಮೆಂಟ್ ತೊಗೊಳೋಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ನನ್ನ ಸೊಸೆ ಮುದ್ದುಗೋಸ್ಕರ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠನ ಹಾಗೆ ತಿರುಗಿಸ್ತಾ ಇದ್ದಾರೆ, ತಿರುಗಿಸ್ತಾ ಇದ್ದಾರೆ. ಆ ಕಡೆ ಪೂಜಾ ಹೇತಾ ರೆಡಿ ಆಗ್ತದಾಗೆ ಶ್ರೇಷ್ಠ ಎಂಟ್ರಿ ಆಗೋದ್ರ ಜೊತೆಗೆ ಸತ್ಯ ರಿವೀಲ್ ಆಗೋದ್ರ ಜೊತೆಗೆ ಈ ಕಡೆ ಭಾಗ್ಯ ಮುಂದೆ ಶ್ರೇಷ್ಠ ಮತ್ತಿನ್ಯಾರೋ ಮದುವೆ ಆಗೋಕೆ ಹೊರಟಿದ್ದಾಳೆ ಅನ್ನೋ ಸತ್ಯನ ರಿವೀಲ್ ಮಾಡೋದು ಅವರ ಪ್ಲಾನ್ ಆಗಿದೆ. ಈ ಒಂದು ವಿಷಯ ಭಾಗ್ಯ ಕಿವಿಗೆ ಬೀಳ್ತಿದ್ದಾಗೆ ಭಾಗ್ಯ ತೆಗೆದುಕೊಳ್ಳೋ ನಿರ್ಧಾರ ಏನಾಗಿರತ್ತೆ, ಏನು ಮಾಡ್ಬೋದು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.